ಇಲ್ಲ ಅದಕ್ಕೆ ನಿನ್ನೆ ಅವರು ಹೇಳಿದ್ರು ಇಡೀ ಎಲ್ಲರೂ ಹೇಳ ಮುಗೋದಾಗೈತಿ ಇನ್ನು ಮತ್ತೆ ಅದನ್ನು ರಿಪೀಟ್ ಮಾಡೋದ್ರಾಗ ಅವಶ್ಯಕ್ಕೆ ಇಲ್ಲ ನಿನ್ನೆ ಡೆಲ್ಲಿಯಲ್ಲಿ ಬೆಂಗಳೂರಲ್ಲಿ ಎಲ್ಲರೂ ನಾವು ಹೇಳಿದೆ ಸೊ ಅದು ಮುಗಿದೋದೇ ದಿವಸ ಅದನ್ನು ಮತ್ತೆ ಮುಂದುವರಿಸೋದ ಅವಶ್ಯಕತೆ ಇಲ್ಲ ಬೇರೆ ಬೇರೆ ಮತ್ತೆ ವಿಚಾರಗಳಿದೆ ಬೇರೆಯವರು ಸೈಲೆಂಟ್ ಆಗಿದ್ದಾರೆ ಸ್ವತಃ ಡಿ ಕೆ ಶಿವಕುಮಾರ್ ಅವರು ಎಲ್ಲರಿಗೂ ವಾರ್ನ್ ಮಾಡಿದರು ಆದರೆ ಇವತ್ತು ಡಿ ಕೆ ಸುರೇಶ್ವರ ಹೇಳ್ತಾ ಇದ್ದಾರೆ ಮುಖ್ಯಮಂತ್ರಿಗೆ ಅಧಿಕಾರ ಇದೆ ಮೂವತ್ತು ಜನ ಮಂತ್ರಿಗಳಿದ್ದಾರೆ ಯಾರು ಬೇಕಾದರೂ ಮುಖ್ಯಮಂತ್ರಿ ಮಾಡೋದು ಮಾಡಿಕೊಳ್ಳಿ ಅಲ್ಲ ಅದು ಮುಗಿದೋದಿದ್ದೆ ಅದು ಮಾಡೋದು ಬಿಡೋದು ಪಕ್ಷಕ್ಕೆ ಸಂಬಂಧಪಟ್ಟದ್ದು ಯಾರ ರಸ್ತೆಯಲ್ಲಿ ಚರ್ಚೆ ಮಾಡ್ಲಿಕ್ಕೆ ಆಗೋಲ್ಲ ಅದು ಹೈಕಮಾಂಡ್ ಇದೆ ಪಕ್ಷ ಇದೆ ಅವ್ರ ತೀರ್ಮಾನ ಅದು ಯಾರೂ ಎಲ್ಲೇ ಮಾಡಲಿಕ್ಕಾಗೋಲ್ಲ ಪಕ್ಷ ತೀರ್ಮಾನ ವರಿಷ್ಠರಿದ್ದಾರೆ ಶಾಸಕಾಂಗ ಪಕ್ಷ ಇದೆ ಅವರು ಮಾಡ್ತಾರೆ ಸೊ ಅಲ್ಲೇ ತೀರ್ಮಾನ ಆಗಬೇಕು ಅಲ್ಲೇ ಚರ್ಚೆ ಆಗಬೇಕು ಅದಕ್ಕೆ ಮತ ಇರ್ತೈತಿ ಇಲ್ಲಿ ಎಲ್ಲೇ ಹೊರಗಡೆ ಯಾರು ಹೇಳಿದರೆ ಯಾವುದೋ ಸಭೆಯಲ್ಲಿ ಯಾವುದೋ ಸಮಾರಂಭದಲ್ಲಿ ಅಥವಾ ನಾವೈಯಕ್ತಿಕವಾಗಿ ಹೇಳಿದ್ರೆ ಅದಕ್ಕೆ ಮತ ಇಲ್ಲ ಇಲ್ಲ ಅದು ಮುಗಿದೋದ ಮುಗುದು ಅದು ಅದನ್ನು ಕೂಡ ವರಿಷ್ಠ ತೀರ್ಮಾನ ಮಾಡಬೇಕು ನಾವು ಹೇಳಕ್ ಆಗೋಲ್ಲ ಅದು ಚುನಾವಣೆ ಮುಂಚೆ ಇದರಲ್ಲಿ ಕೂಗಿತ್ತು ಅದು ಮಾಡಬೇಕು ಮಾಡ್ಬೇಕು ಅನ್ನೋ ವಿಚಾರ ಅದು ಅದು ಕೂಡ ವರಿಷ್ಠರಿಗೆ ಸಂಬಂಧಪಟ್ಟದ್ದು ಇಲ್ಲ ಅದಕ್ಕೆಲ್ಲ ಹೊಸ ಕೇಳ್ಕೊತ ಕೂತ್ರೆ ಅದಕ್ಕೆ ಮತ್ತೆ ಎಲ್ಲಿ ಹೋಗಿ ಸುತ್ತಾಕ ಎಲ್ಲಿ ಬರ್ತೈತೆ ಸೊ ಅದನ್ನೇನಿದ್ರು ವರಿಷ್ಠರಿಗೆ ಕೇಳಿ ನೀವು ಯಾರು ಸಿದ್ದರಾಮಯ್ಯ ಅವರಿಗೆ ರಾಹುಲ್ ಗಾಂಧಿಗೆ ಅವ್ರ ಹಂತದಲ್ಲಿ ಇದು ನೀವು ಕೇಳೋ ಪ್ರಶ್ನೆ ಅವ್ರಿಗೆ ನನಗಲ್ಲ ನಮ್ಮದೇನಿದ್ರು ಅಭಿವೃದ್ಧಿ ಹೊಸ ಕೆಲಸಗಳು ಅಷ್ಟಕ್ಕೆ ಸೀಮಿತವಾಗಿ ನಾವು ಇರ್ತೀವಿ ಅಷ್ಟೇ ಪ್ರಶ್ನೆ ಸರ್ ಈ ಹಿಂದೆ ನೀವು ಕೂಡ ನಾನು ಕೂಡ ಮುಖ್ಯಮಂತ್ರಿ ಅದು ಅದು ಮುಂದೆ ಇಪ್ಪತ್ತೆಂಟಕ್ಕೆ ಹತ್ತಿ ಹೇಳಿದ್ದೀವಿ ಇಪ್ಪತ್ತೆಂಟು ಚುನಾವಣೆ ನಂತರ ಅದು ಕ್ಲೇಮ್ ಈಗಲ್ಲ ಅವಾಗ ಹೇಳಿದ್ದೀವಿ ಅವಾಗ ನೋಡೋಣ ಬಂದಾಗ ಅವಾಗ ವಾತಾವರಣ ಸನ್ನಿವೇಶ ಅವಾಗ ಕ್ಲೇಮ್ ಮಾಡೋಣ